ರಿಪಬ್ಲಿಕನ್ ಸಂಘಟನೆಯ ನಾಯಕ ವೃಂದದವರಿಂದ ಹಾಗೂ ಪ್ರಜಾವಿಮೋಚನಾ ಚಳವಳಿಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಮ್ಮ ಗಂಗಮ್ಮನಪಾಳ್ಯದ ಪಿ ವಿ ಸಿ ಮನೆಯಣ್ಣನವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮತ್ತು ಹೇಳಿಕೆಯನ್ನು ನೀಡುತ್ತಿರುವಂಥದ್ದು. ಆದರೆ ಅದಕ್ಕಿಂತ ಮೊದಲಿಗೆ ನನ್ನ ಗುರುಗಳಾದ, ನನ್ನ ಪರಮ ಪೂಜ್ಯರಾದ ಶ್ರೀ ದಿವಂಗತ ಜಿಗಣಿ ಶಂಕರಣ್ಣವರ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಅಭೂತವಾದಂಥ ಭೀಮ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಈ ದಿನ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾವಿಮೋಚನಾ ಚಳವಳಿ ಜಂಟಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಮತ್ತು ಈ ಪತ್ರಿಕಾಗೋಷ್ಠಿಯ ಉದ್ದೇಶದ ಮುಂದಿನ ದಿನಗಳಲ್ಲಿ ಹೋರಾಟ ಏನಂತೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಪತ್ರಿಕೆಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಬಿತ್ತಲಿದ್ದೇನೆ. ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಸುಮಾರು ಬಹುಕೋಟಿ ರೂಪಾಯಿಗಳ ಹಗರಣಗಳನ್ನು ನಾವು ಕಂಡಿದ್ದೀವಿ. ಆ ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಇವತ್ತಿನ ದಿವಸ ಈ ಖಾತೆಗಳಲ್ಲಿ ಹಣ ಮಾಡುವಂಥದ್ದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಈ ಖಾತೆಗೆ ತಲಾ ಐದು ಸಾವಿರದಿಂದ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ ತಗೊಂಡಿರ್ತಕ್ಕಂಥ ಕೂಡ ಅದು ನಿದರ್ಶನಗಳಿದೆ. ಒಂದು ಲಕ್ಷ ತಗೊಂಡಿರ್ತಕ್ಕಂಥದ್ದು ಕೆಲವು ನಿದರ್ಶನಗಳು ಕೆಲವು ಪಂಚಾಯತಿಗಳಲ್ಲಿ. ಆ ರೀತಿಯಾಗಿ ಇವತ್ತು ದಿವಸ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡ್ತಕ್ಕಂಥ ವಂಚನೆ ವಂಚನೆ ಮಾಡ್ತಕ್ಕಂಥ ವಂಚಕರಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಅದು ಪಂಚಾಯತ್ ರಾಜ್ ಇಲಾಖೆ, ತಾಲೂಕು ಪಂಚಾಯಿತಿಯ ಒಳಪಟ್ಟಂಥ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಮಾಡುವಂತಹ ಹಗರಣಗಳು. ಅಂಥದ್ರಲ್ಲಿ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಎಚ್ ಗೊಲ್ಲಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಒಬ್ಬ ಕರ ವಸೂಲಿಗಾರ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಣಿಯಾದಂಥ ವಿಜಯಮ್ಮ ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಅವರು ದೂರವಾಣಿಯ ಕರೆಗಳ ಮೂಲಕ ಒಂದು ಈ ಖಾತೆಗೆ ಕೇಳಿರ್ತಕ್ಕಂಥದ್ದು ಎಷ್ಟು ಸಮಂಜಸ ಎನ್ನುವಂಥದ್ದನ್ನು ನಾನು ಈಗಾಗಲೇ ಮಾಧ್ಯಮಗಳ ಮೂಲಕ ನಾನು ವಿಡಿಯೋ ಚಿತ್ರೀಕರಣ ಇಲ್ಲದೇ ಇದ್ರೂ ಆಡಿಯೋ ಚಿತ್ರೀಕರಣವನ್ನು ನಾನು ನಿಮಗೆ ಪ್ರಸ್ತುತ ಅಂದರೆ ಬ ಬಹಿರಂಗಪಡಿಸೋದಕ್ಕೆ ನಾನು ನಿಮಗೆ ಸಾಕ್ಷಿಗಳನ್ನು ನಮಗೆ ವಿತ ಕೊಟ್ ವಿತರಣೆ ಮಾಡ್ತಾಯಿದ್ದೀನಿ.
ಅದಕ್ಕೆ ಆ ಒಂದು ಹೆಚ್ಚು ಗೊಲ್ಲಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ತೀರಾ ಬಡತನ ರೇಖೆಗಿಂತ ಕಡುಬಡವನಾಗಿರ್ತಕ್ಕಂಥ ಒಬ್ಬರು ನನಗೆ ಈ ಖಾತೆ ಬೇಕು, ನಾನು ಆ ಈ ಖಾತೆ ಮೂಲಕ ನಾನು ನನಗೆ ಇರ್ತಕ್ಕಂಥ ಕಷ್ಟಗಳನ್ನು ನಾನು ನಿವಾರಿಸ್ಕೊಳ್ಳೋಕ್ಕೆ ನಾನು ಲೋನ್ ಮಾಡಬೇಕು, ಸಾಲ ತಗೋಬೇಕು, ಮನೆ ಮೇಲಾಗಲಿ ಸೈಟ್ ಮೇಲಾಗಲಿ ಇನ್ನೊಂದು ಮೇಲಾಗಲಿ ಸಾಲ ತಗೋಬೇಕು, ನನಗೆ ಈ ಖಾತೆ ಬೇಕು ಅಂತ ಹೇಳ್ಬಿಟ್ಟು ಅರ್ಜಿ ಕೊಟ್ಟು ಈಗಾಗಲೇ ಮೂರು ನಾಲ್ಕು ತಿಂಗಳುಗಳಾಗಿದೆ. ಈ ಮೂರು ನಾಲ್ಕು ತಿಂಗಳುಗಳಾಗಿದ್ದರೂ ಕೂಡ ಇದುವರೆಗೂ ಅವರಿಗೆ ಆ ವಿಜಯಮ್ಮ ಅನ್ನೋರು ಒಬ್ಬ ಲೇಡಿ, ಅಂದರೆ ಒಬ್ಬ ಮಹಿಳೆ ಅಭಿವೃದ್ಧಿ ಅಧಿಕಾರಿಣಿ ಎಷ್ಟು ದರ್ಪದಿಂದ ಮಾತಾಡ್ತಾಳೆ, ಎಷ್ಟು ದುರ್ನಡವಳಿಕೆಯಿಂದ ನಡೀತಾಳೆ ಅಂತಂದರೆ ದುರ್ನಡತೆಯಿಂದ ನಡೀತಾಳೆ. ಒಬ್ಬ ರೌಡಿ ಥರ ಬಿಹೇವ್ ಮಾಡ್ತಾಳೆ. ನಾನು ತಗೊಳ್ಳಲ್ಲ, ಒಂದು ನಾನು ಒಂದು ಹೋರಾಟ ಮಾಡ್ತಿದ್ದೀನಿ, ನಮ್ಮ ಮನವಿ ತಗೊಳಮ್ಮ ಅಂತ ಹೇಳಿದ್ರೆ ಇಲ್ಲ ನಾನು ತಗೊಳ್ಳಲ್ಲ ಅಂದಾಗ ಸಂಬಂಧಪಟ್ಟಂಥ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇದಕ್ಕೆ ಸೂಕ್ತವಾದಂಥ ಅಧಿಕಾರಿ, ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಕಡಿವಾಣ ಹಾಕುವಂತಹ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. ಅಂಥ ಅಧಿಕಾರಿಗೆ ನಿಮ್ಮ ವಿರುದ್ಧ ಅಲ್ಲಿ ಅಧಿಕಾರಿಗೆ ನಾವು ಮನವಿಯನ್ನು ಕೊಡ್ತೀವಿ. ಯಾಕೆ ಡಿ ಎಸ್ ಯಾಕೋ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೆ ಯಾವ ಅಧಿಕಾರಿಗಳ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ತಾ ಇಲ್ಲ, ಕಾರಣ ಏನಂತ ಗೊತ್ತಿಲ್ಲ. ಯಾಕೆ ಶಿವಕುಮಾರ್ ಅವರು ಅಧಿಕಾರಿಗಳ ವಿರುದ್ಧ ಅದೇನಾದರೂ ಒಳಮರ್ಮಗಳಿದೆಯೋ ಇಲ್ಲ ಒಳ ಒಪ್ಪಂದಗಳೇನಾದರೂ ಇದೆಯೋ ಏನೋ ನಮ್ಗೆ ಗೊತ್ತಿಲ್ಲ. ಆದರೂ ಶಿವಕುಮಾರ್ ಅವರು ಯಾವುದೇ ಕಾರಣಕ್ಕೆ ಸಂಬಂಧಪಟ್ಟಂತಹ ಪಂಚಾಯತ್ ರಾಜ್ ಇಲಾಖಾ ಅಧಿಕಾರಿಗಳಾಗಿರುವಂತಹ ತಾಲೂಕು ಪಂಚಾಯತ್ ಅಧಿಕಾರಿಗಳ ವಿರುದ್ಧವಾಗಲಿ, ಜಿಲ್ಲಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧವಾಗಲಿ ಯಾವುದೇ ಕಾರಣಕ್ಕೆ ಶಿಸ್ತಿನ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ಅದು ಇರಬಹುದೇನೋ ಅನ್ನೋ ಒಂದು ಅನುಮಾನ ಅದು ಅಂತ ನನ್ನ ಅನುಮಾನ ಅದು ನಮಗೆ ಕಾಡ್ತಾ ಇದೆ. ಅನುಮಾನಾಸ್ಪದವಾದಂಥ ವಿಚಾರ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಳ್ತಾ ಇದ್ದೇನೆ, ನಾನು ಭಾವಿಸ್ತಾ ಇದ್ದೇನೆ. ದಯವಿಟ್ಟು ಆ ರೀತಿಯಾದಂಥ ಅನುಮಾನಾಸ್ಪದವಾಗಿರ್ತಕ್ಕಂಥ ನಮ್ಮ ಒಂದು ಮ ಮತ್ತು ಇದಕ್ಕೆ ನೀವು ದಯವಿಟ್ಟು ಎಡೆ ಮಾಡಿಕೊಡ್ಬೇಡ್ರಿ. ನಾವು ದಯವಿಟ್ಟು ನಾವು ನಿಮ್ಮನ್ನು ಮನವಿ ಮಾಡ್ಕೊಳ್ತಾ ಇದ್ದೀವಿ ಶಿವಕುಮಾರ್ ಅವರು ಡಿ ಎಸ್ ನೀವು ನೀವು ಯಾವುದೇ ಒಂದು ಯಾವ ಸಾರ್ವಜನಿಕರಾಗಲಿ, ಸಂಘ ಸಂಸ್ಥೆಯಾಗಲಿ, ಅಧಿಕಾರಿಗಳಾಗಲಿ ನಿಮಗೆ ಮನವಿಗಳನ್ನು ಕೊಟ್ಟಾಗಲಿ, ದೂರುಗಳನ್ನು ಕೊಟ್ಟಾದಂಥ ಸಂದರ್ಭದಲ್ಲಿ ಅದನ್ನು ದಯವಿಟ್ಟು ಪರಿಶೀಲನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲಿಕ್ಕೆ ನೀನು ಶಿಫಾರಸು ಮಾಡಬೇಕು, ಮುಂದಿನ ಕ್ರಮಕ್ಕೆ ಕಡತಗಳನ್ನು ರವಾನೆ ಮಾಡಬೇಕು. ಒಬ್ಬ I A S ಅಧಿಕಾರಿಯಾದಂತಹ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶಿಸ್ತಿನ ಕ್ರಮಕ್ಕೆ ಶಿಫಾರಸು ಮಾಡ್ತಾರೆ, ಅವರು ಕಡತಗಳನ್ನು ರವಾನಿಸ್ತಾರೆ ಅಂದರೆ ನೀವು ಯಾಕೆ ಮಾಡಬಾರ್ದು ಶಿವಕುಮಾರ್ ಅವರೇ? ದಯವಿಟ್ಟು ನಿಮ್ಮ ವಿರುದ್ಧವಾಗಿ ನಾನು ಅನೇಕ ರೀತಿ ಕೇಳಿದ್ದೀನಿ. ದಯವಿಟ್ಟು ಅಧಿಕಾರಿಗಳ ಜೊತೆ ಕೈ ಜೋಡಿಸಿ ಹಗರಣಕೋರ ಅಧಿಕಾರಿಗಳ ಬಳಿ ಬೇರೆ ರೀತಿಯ ನಿಮ್ಮ ಚಲನವಲನಗಳನ್ನು ಕೈ ಬಿಟ್ಟು ನೀವು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಸಂಬಳ ಬರ್ತೈತೆ ನಿನಗೆ. ಹಗರಣಕೋರ ಅಧಿಕಾರಿಗಳನ್ನು ಮರ್ಮಾಚಲಕ್ಕೆ ಹೋಗ್ಬೇಡ್ರಿ ಶಿವಕುಮಾರ್ ಅವರೇ, ಹಗರಣಕೋರ ಅಧಿಕಾರಿಗಳಂತೂ ಮರ್ಮಾಚಲಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಹೇಳ್ತಾ ಇದ್ದೀನಿ. ಈ ರೀತಿ ಏನಾದಿತ್ತಂದ್ರೆ ನನ್ನ ಹತ್ರ ಪುರಾವೆಗಳಿದೆ, ಪುರಾವೆಗಳ ಸಮೇತ ನಾನು ಲೋಕಾಯುಕ್ತಕ್ಕೆ ಒಪ್ಪಿಸ್ಕೊಡ್ತೀನಿ. ಯಾಕಂದ್ರೆ ಲೋಕಾಯುಕ್ತಗಳು ಸಹ ಎಲ್ಲ ಹಲ್ಲು ಕಿತ್ತಿರ್ತಕ್ಕಂಥ ಹಾವಿನ ಥರ ಇದೆ. ಯಾಕಂತಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಮನವಿಗಳನ್ನು ಪುರಸ್ಕರಿಸಿನೂ ಅದರ ವಿರುದ್ಧವಾಗಿ ಯಾವುದೇ ಶಿಸ್ತಿನ ಕ್ರಮ ಕೈಗೊಂಡಿಲ್ಲ ಅಂದರೆ ಅದೇನಾಗುತ್ತಂದ್ರೆ ನಮ್ಮ ಮನಸ್ಸಿಗೆ ಎಲ್ಲೋ ಲೋಕಾಯುಕ್ತ ಕೂಡ ಅಲ್ಲಿಗಿದ್ದಿರ್ತಕ್ಕಂಥ ವಿಷದ ಹಾವು ಸುಮ್ಮನೆ ನೋಡೋವರೆಗೆ ಮಾತ್ರ ವಿಷದ ಹಾವು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಆದರೆ ಸಂಪೂರ್ಣವಾಗಿ ವಿಷವಿಲ್ಲದಕ್ಕೆ ವಿಷದ ವಿಷವಿಲ್ಲದಂತಹ ಸರ್ಪವಿದ್ದಂತೆ ಕಾಣಿಸ್ತೈತೆ. ದಯವಿಟ್ಟು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಲ್ಲಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನಂದರೆ, ಲೋಕಾಯುಕ್ತರಲ್ಲಿ ಯಾರೇ ತಪ್ಪು ಮಾಡಿ ಅವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಿ. ಅವರು ಯಾಕೆ ಶಿಸ್ತಿನ ಕ್ರಮ ಕೈಗೊಳ್ತಾರೆ ಅಂದರೆ ಕೋಟ್ಯಾಂತರ ರೂಪಾಯಿ ನುಂಗಿರ್ತಾರೆ. ನಿಮ್ಮ ಕೈಗೆ ಸಿಕ್ಕಾಕೊಂಡ್ರೆ ಅವ್ರ ಹಿಂದಿನ ದಿನಗಳೆಲ್ಲ ಅವರ ಹಿಂದಿನ ಇತಿಹಾಸದ ದಿನಗಳಲ್ಲಿ, ಅವರ ಸೇವೆಯ ಹಿಂದಿನ ಇತಿಹಾಸದ ದಿನಗಳಲ್ಲಿ ನೋಡಿದ್ರೆ ಇಷ್ಟೆಲ್ಲ ಮಾಡಿರ್ಬೋದು ಅನ್ನೋದನ್ನು ದಯವಿಟ್ಟು ಮನದಟ್ಟು ಮಾಡಿಕೊಳ್ಳಿ. ಒಬ್ಬರ ಹತ್ರ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ತಗೊಳ್ತಾ ಇದ್ದಾರೆ ಅಂದರೆ ಅದು ಹಿಂದಿನ ದಿನಗಳಲ್ಲಿ ಎಷ್ಟು ಪಡೆದಿರ್ಬೋದು, ಈತನ ಮಾಸಿಕ ಸಂಭಾವನೆಗಳೆಷ್ಟು, ಇದು ಗಿಂಬಳಗಳೆಷ್ಟು ಎನ್ನುವಂಥದ್ದನ್ನು ದಯವಿಟ್ಟು ಮನದಟ್ಟು ಮಾಡಿಕೊಂಡು ಅವ್ರನ್ನ ಅಮಾನತು ಮಾಡಲಿಕ್ಕೆ ನೀವು ಪ್ರಯತ್ನ ಪಡಿ ಅಂತ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಥ ತದನಂತರ ಮುಳಬಾಗಿಲು ತಾಲೂಕಿನ ಎಚ್ ಗೊಲ್ಲಹಳ್ಳಿಗೆ ಸಂಬಂಧಪಟ್ಟಂಥ ಮುಳಬಾಗಿಲು ತಾಲೂಕು ಪಂಚಾಯತಿಗೆ ಸೇರಿದ ಎಚ್ ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಭ್ರಷ್ಟಾಚಾರ, ಒಂದು ಖಾತೆಗೆ ಏಳು ವರ್ಷ ಕೇಳಿರ್ತಕ್ಕಂಥ ವಿಜಯಮ್ಮ ಮತ್ತು ಅವರ ಕರ ವಸೂಲಿಗಾರರಾದಂಥ ಕೃಷ್ಣಪ್ಪರ ಕೃಷ್ಣಮೂರ್ತಿ ಆರ್ ಎಸ್ ಕೃಷ್ಣಪ್ಪ ಎಂಬುವರ ವಿರುದ್ಧ ನಾವು ಹೋರಾಟವನ್ನು ಮಾಡಲಿಕ್ಕೆ ಸಜ್ಜಾಗಿದ್ದೀವಿ. ಇದು ಸಂಬಂಧಪಟ್ಟಂಥ ಮುಳಬಾಗಿಲು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಸರ್ವೇಶ್ ಅವರ ಕಚೇರಿಯ ಮುಂದೆ ಅವರ ವಿರುದ್ಧವಾಗಿಯೇ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಪತ್ರಿಕೆ ಮಾಧ್ಯಮಗಳ ಮೂಲಕ ನಾವು ಬಹಿರಂಗಪಡಿಸಿ ಪ್ರ ಬಹಿರಂಗಪಡಿಸ್ತಾ ಇದ್ದೀವಿ. ಹೋರಾಟ ಮಾಡಲಿಕ್ಕೂ ಸಜ್ಜಾಗಿದ್ದೀವಿ. ಲೋಕಾಯುಕ್ತ ತನಿಖೆ ಆಗಬೇಕು. ಜೊತೆಗೆ ಈ ವಿಜಯಮ್ಮನವರು ನಾಲ್ಕು ವರ್ಷಗಳಿಂದ ಎಷ್ಟು ಈ ಖಾತೆಗಳು ಮಾಡಿದ್ದಾರೆ, ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿರ್ತಕ್ಕಂಥದ್ದನ್ನೇ ಸೂಕ್ತವಾದಂಥ ದಾಖಲೆಗಳನ್ನು ತನಿಖೆ ಆಗಬೇಕು, ಆ ಕಡತಗಳ ತನಿಖೆ ಆಗಬೇಕು. ಇವರೆಲ್ಲ ಹೆಚ್ಚು ಗೊಲ್ಲಹಳ್ಳಿನಲ್ಲಿ ಏನೆಲ್ಲ ಹಗರಣಗಳು ಮಾಡಿದ್ದಾರೆ ಎನ್ನುವಂಥದ್ದನ್ನು ಸಂಪೂರ್ಣವಾಗಿ ದಾಖಲೆಗಳ ಸಮೇತ ತನಿಖೆಗಾಗಿ ನಾವು ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ ಐದರಂದು ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮಾಧ್ಯಮ ಆ ಪತ್ರಿಕೆ ಮೂಲಕ ನಾನು ಗೋಷ್ಠಿ ಪತ್ರಿಕೆ ಗೋಷ್ಠಿಯ ಮೂಲಕ ನಾನು ಬಹಿರಂಗಪಡಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ. ಈ ಒಂದು ಪತ್ರಿಕೆ ಗೋಷ್ಠಿಗೆ ನಮ್ಮ.